ನಮಸ್ಕಾರ, ನಾನಿರುವಂಥದ್ದು ಈ ಒಂದು ಡಾಂಬರೀಕರಣ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಳೆಗಾಲಕ್ಕೆ ಈ ಡಾಂಬರೀಕರಣ ಬೇಕಾಗಿತ್ತಂತ ನನ್ನ ಪ್ರಶ್ನೆ. ಇದು ಎಲ್ಲಿಂದ ಎಲ್ಲಿಗಾಗುತ್ತೆ ಅಂದ್ರೆ, ಒಂದು ಉಮಾಶಂಕರಿಂದ ಓಂಕ್ರಳ್ಳಿ ರಸ್ತೆಗೆ ಸಂಪರ್ಕಿಸುವಂತ ರಸ್ತೆ. ಇದೆಲ್ಲ ಬಹಳ ಆನೆಗಳ ಕಾಟ. ಓಕೆ, ಒಂದು ನಾನಿರುವಂಥದ್ದು ಸಿದ್ದಾಪುರ, ಇಲ್ಲಿಗೆ ಹಳ್ಳ ಇದೆಯಲ್ಲ ಅಲ್ಲಿದ್ದೀನಿ ನೋಡಿ. ಮಳೆಗಾಲಕ್ಕೆ ಬೇಕಿತ್ತ ಮಳೆಗಾಲಕ್ಕೆ ಬೇಕಿತ್ತ ಇದು? ನೋಡಿ ಹೆಂಗ್ ಕಿತ್ತಾಗಿದೆ ನೋಡಿ. ಹಾಕಿರೋ ಡಾಂಬರೀಕರಣ ನೋಡಿ, ನೀವೇ ನೋಡಿ ಹಾಕಿರೋ ಡಾಂಬರೀಕರಣ ಹೆಂಗ್ ಕಿತ್ತೋಗ್ತಿದೆ ಅಂತ. ಇದು ಒಂದ್ ಕಡೆ ಅಲ್ಲ, ಬನ್ನಿ ತೋರಿಸ್ತೀನಿ. ಹಿಂಗೆ ಉದ್ದಕ್ಕೂ ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ, ಸಂಪೂರ್ಣವಾಗಿ ನೋಡಿ. ನೋಡಿ ಹೆಂಗೋಗಿದೆ ನೋಡಿ. ನೋಡಿ ಸರ್, ಝೂಮ್ ಮಾಡಿ ತೋರಿಸಿ ಸರ್ ಇವ್ರಿಗೆ. ಗಾಡಿಗಳು ತಿರ್ಗಾಡಿ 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 ನೋಡಿ ನೋಡಿ ಸಂಪೂರ್ಣವಾಗಿ ಈ ರಸ್ತೆ ಕಿತ್ತೋಗಿದೆ. ಸಾರ್ವಜನಿಕರು ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ನಾನು ಏನಕ್ಕೆ ಹೋಗೋಣ ಅಂತಿದ್ದೆ, ನಾನು ಬಂದೆ. ಬಂದ್ಬಿಟ್ಟು ನೋಡ್ತಾ ಇದ್ದಾಗ ಇದು ಒಂದ್ ಸ್ಥಳ ಅಲ್ಲ, ಸಂಪೂರ್ಣವಾಗಿ ಉಮಾಶಂಕರಿಂದ ಆ, ನಾವೇನು ಓಂಕ್ರಳ್ಳಿ ಅಲ್ದ್ನಲ್ಲ ಅಲ್ಲಿವರೆಗೂ ನೋಡಕ್ ಚೆನ್ನಾಗಿದೆ, ಎಲ್ಲ ಹೋಗ್ಬಿಟ್ಟಿದೆ ರಸ್ತೆ. ಕೋಟ್ಯಾಂತರ ರೂಪಾಯಿ ಅನುದಾನ ಈ ರಸ್ತೆಗೆ ಹಾಕಿರುವಂತದ್ದು. ಮತ್ತೆ ಇದು ಸಿಕ್ಕುತ್ತಾ? ಮಳೆಗಾಲದಲ್ಲಿ ಈ ರಸ್ತೆ ಅವಶ್ಯಕತೆ ಇತ್ತಾ ಹೇಳಿ ನೋಡೋಣ.